ಎಷ್ಟೇ ಸುಳ್ಳು ಹೇಳಿದ್ರು ಕೂಡ, ಅಪಪ್ರಚಾರ ಮಾಡಿದ್ರು ಕೂಡ, ಆಪಾದನೆಗಳನ್ನು ಮಾಡಿದ್ರು ಕೂಡ, ನಿಮಗೆ ಬೈ ಎಲೆಕ್ಷನ್ನಲ್ಲಿ ಮೂರು ಸೋತದು ನೀವು. ಪಾರ್ಲಿಮೆಂಟ್ ಬಿಡಿ, ಅಸೆಂಬ್ಲಿ. ಈ ಆಪಾದನೆಗಳನ್ನು ಮಾಡಿದ ಮೇಲೆ, ಅಪಪ್ರಚಾರಗಳನ್ನು ಮಾಡಿದ ಮೇಲೆ, ಗ್ಯಾರಂಟಿ ಯೋಜನೆಗಳು ಇಂದ ಖಜಾನೆ ಖಾಲಿ ಆಗ್ಬಿಡ್ತದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತು ಹೋಗಿದ್ದಾವೆ ಅಂತ ಹೇಳಿದ ಮೇಲೆ 3 ಬೈ ಎಲೆಕ್ಷನ್ಗಳು ನಡೆದವು. ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತೆ ಸಂಡೂರು.
ಬೇರೆ ಬೇರೆ ರಾಜ್ಯದಲ್ಲಿ ನೀವು ಹೇಳಿದ್ರ ಮೇಲೂ ಕೂಡ ನಿಮ್ಗೆ ಓಟ್ ಹಾಕ್ಲಿಲ್ಲಲ್ಲ, ಯಾಕೆ?
ಹೌದು, ಹಾಕ್ಲಿಲ್ಲಪ್ಪ.
ನೀವು ಇದನ್ನ ಅನೌನ್ಸ್ ಮಾಡಿದ್ರಿ.
ಈಗ ನಾನು ಕರ್ನಾಟಕದ ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡ್ತಾ ಇರೋದು.
ಆಯ್ತು, ಇಲ್ಲಿ ಮಾತಾಡ್ಬೇಡಿ. ಆರೋಗ್ಯ ಜಾನದೇವ್ರೆ, Don't reply. ಮಂತ್ರಿಗೆಲ್ಲ ಇಲ್ಲಿ ಯಾಕೆ ನೀವು ರಿಪ್ಲೈ ಮಾಡ್ತೀರಿ?
ಕರ್ನಾಟಕದ ರಾಜ್ಯಪಾಲರ ಭಾಷಣದ ಮೇಲೆ, ಕರ್ನಾಟಕದ ರಾಜ್ಯಪಾಲರ ಭಾಷಣದ ಮೇಲೆ ಮಾಡ್ತಾ ಇರೋದು.
ಕೂತ್ಕೊಳ್ಳಿ, ಯಾಕೆ ರಿಪ್ಲೈ ಮಾಡ್ತೀರಿ?
ನೀವು ಟೀಕೆ ಮಾಡಿದ್ರಲ್ಲ,
ರವಿ,
ಅಪಪ್ರಚಾರ ಮಾಡಿದ್ರಲ್ಲ, ಆಪಾದನೆಗಳು, ಸುಳ್ಳು ಆಪಾದನೆಗಳನ್ನು ಮಾಡಿದ್ರಲ್ಲ, ಅದಾದ್ಮೇಲೆ ನಡೆದಿರೋದು ಈ ಬೈ ಎಲೆಕ್ಷನ್ಗಳು.
ರವಿ ಕೂತು ಯಾಕೆ ನಿಂತೀರಿ?
ಅದು ಎಲ್ಲಿ? ಚನ್ನಪಟ್ಟಣದಲ್ಲಿ ನೀವೇ ಗೆದ್ದಿದ್ದು ಕಳೆದ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ. ಅಲ್ಲಿ 25,000ಕ್ಕೂ ಹೆಚ್ಚು ಅಂತರದಿಂದ ಗೆದ್ದು ಕುಮಾರಸ್ವಾಮಿ ಅವರು ಗೆದ್ದಿದ್ರು. ಅಲ್ಲಿ 25,000ಕ್ಕೂ ಅಂತರದಿಂದ ಗೆದ್ದಿದ್ದು ಅಂತರ ಕುಮಾರಸ್ವಾಮಿ ಅವರು ಗೆದ್ದಿದ್ದದ್ದು. ಅವ್ರ ಮಗನೇ ನಿಲ್ಲಿಸಿದ್ರು ಪಾಪ. ಆಮೇಲೆ ಶಿಗ್ಗಾವಿ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿದ್ದದು, ಮಾಜಿ ಮುಖ್ಯಮಂತ್ರಿ. ಅಲ್ಲಿ ಸುಮಾರು 13,000 ಅಂತರದಿಂದ ಗೆದ್ದು. ಸಂಡೂರು 9,000 ಅಂತರದಿಂದ ಗೆದ್ದು. ಮೂರು ಕಡೆ ಮಕಾಡೆ ಮಲಗಿದ್ರಿ ನೀವು. ಅದರಿಂದ ಜನರನ್ನ ಸುಳ್ಳು ಆಪಾದನೆಗಳನ್ನು ಮಾಡಿ, ಸುಳ್ಳು ಅಪಪ್ರಚಾರ ಮಾಡಿ ಜನರನ್ನ ಗೆಲ್ತೀವಿ, ಮನಸ್ಸನ್ನ ಗೆಲ್ತೀವಿ ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ.
ಅದು ಸಾಧ್ಯ ಇಲ್ಲ. ಆದರೂ
ಮಾತಾಡ್ಲ?
ನಾವು ಈ ವರ್ಷ ಬೇಡ ಬಿಡಪ್ಪ ಅಶೋಕ, ಸುಮ್ಮನೆ ಯಾಕಪ್ಪ
ಅಲ್ಲ, ಸುಳ್ಳು ಸುಳ್ಳು ಹೇಳ್ತೀರಲ್ಲ ಸರ್.
ಎಲ್ಲ ಸುಳ್ಳು ಹೇಳಿಲ್ಲ. ಈ ಗೆದ್ದಿರೋ ಸುಳ್ಳ
ಅಲ್ಲ, 100% ಸುಳ್ಳು.
ಯಾಕೆ?
ಯಾಕೆ ಅಂದ್ರೆ ನಾವು 18 ಗೆದ್ದಿದ್ದೀರಿ, 3 ಗೆದ್ದಿರೋದು ನೀವು.
ಹೌದಪ್ಪ,
18 ಫ್ರೀ ಕೊಡದೆ 18 ಗೆದ್ದಿದ್ದೀರಿ ನಾವು ಬೈ ಎಲೆಕ್ಷನ್.
ಬೈ
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಫ್ರೀನೇ ಕೊಟ್ಟಿಲ್ಲ ನಾವು, ಹಂಗೆ 18 ಬೈ ಎಲೆಕ್ಷನ್ ಗೆದ್ದಿದ್ದೀರಿ ನೀವು.
ನೀವು
3ಕ್ಕೆ ಹೆಂಗಂದ್ರೆ ನಾವು ಇನ್ನ 18ಕ್ಕೆ ಹೆಂಗ್ ಹೇಳ್ಬೇಕು ನಾವು?
ಹೆಂಗೆ?
ಆಯ್ತು, ಕೂತ್ಕೋ. ಈಗ ಮಾತಾಡಿದ ನಂತರ ನೋಡುವ ಏನ್
18ಕ್ಕೆ ನಾವು ಹೆಂಗ್ ಹೇಳ್ಬೇಕು?
ಆಯ್ತಪ್ಪ,
ಹೇಳ್ಬೇಕಂತೇಳಿ.
ನೀವು 18 ಕ್ರಾಸ್
ಆಯ್ತಯ್ಯ,
ಆಯ್ತು, ರಿಪ್ಲೈ ಆಗ್ಲಿ.
ಮಾಡಿ ಆಮೇಲೆ ಹೇಳಿ.
ಆಯ್ತಯ್ಯ.
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ ಮಾತಾಡ್ಬೇಡಿ.
ಪ್ರತಿಪಕ್ಷ ನಾಯಕರು ಕೂತ್ಕೊಳ್ಳಿ ದಯಮಾಡಿ.
ಅವತ್ತು ಅಲ್ಲ, ಅವತ್ತು ಅಷ್ಟೇ.
ಹಾಗೆ ರಿಪ್ಲೈ ಆಗ್ಲಿ, ರಿಪ್ಲೈ ಆಗ್ಲಿ.
ಒಂದೇ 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 ಮುಗಿಸ್ಬಿಡ್ತೀನಿ.
ಅಲ್ಲಿ ಬೇಡ ಯಾಕೆ?
ಇಲ್ಲ, ಅವ್ರೇನ್ ಬೇಜಾರ್ ಮಾಡ್ಕೊಳಲ್ಲ, ನಾನ್ ಮಾತಾಡಿದ್ರೆ ಬೇಜಾರ್
ಅಶೋಕಣ, ಅಶೋಕ್ ಸರ್, ನಡೆದಿದೆ
ಏ ಇಲ್ಲಪ್ಪ, ಪದೇ
ಮಾಡ್ಕೊಳಲ್ಲ.
ಮೂರು ಬೈ ಎಲೆಕ್ಷನ್ ನಡೆದಿದೆ ಮೂರು.
ಪದೇ ಎದ್ದೇಳಕ್ಕಾಗಲ್ಲ,
ಜಮೀರ್ ಅವ್ರೆ,
ನಿಮ್ಮಲ್ಲಿ ಆಪರೇಷನ್ ಕಮಲ ಮಾಡ್ಕೊಂಡ್ಬಿಟ್ಟು
ಒಂದ್ಸಾರಿ ಒಂದ್ಸಾರಿ.
ಅವತ್ತು
ಜಮೀರ್ ಅವ್ರೆ, ನೀವು ಈಗ ಮತ್ತೆ ಹಾಗೆ ಎಲ್ಲ ಮಾತಾಡ್ತಾರೆ.
ಬೈ ಎಲೆಕ್ಷನ್ಗಳು ಬಂದು ನಡೆದಿದೆ ಮೂರು, ನಡೆದಿದೆ ಮೂರು. ನೀವೆಲ್ಲ ಆಪರೇಷನ್ ಕಮಲ ಮಾಡಿ 18 ಆಗಿದ್ದು, ಆಪರೇಷನ್ ಕಮಲ ಮಾಡಿ 18 ಆಗಿದ್ದು.
ಜಮೀರ್ ಅವ್ರೆ ಕೂತ್ಕೊಳ್ಳಿ. ಜಮೀರ್ ಅವ್ರೆ
ಇದು ಕಾರಣದಿಂದ ಬಂದಿರೋ ಮೂರೇ ಮೂರು ಎಲೆಕ್ಷನ್,
ನೀವು
ಆಯ್ತು.
ಮೂರು ಗೆದ್ದಿದ್ದೀವಿ.
ಯೋಗೇಶ್ವರ್ನ ಕಾಂಗ್ರೆಸ್ ಯೋಗೇಶ್ವರ್ ತಂಡ ಗೆದ್ದಿದ್ ನೀವು.
10 21 20 ಗೆಲ್ತೀವಿ, 21 20 ಗೆಲ್ತೀವಿ ನಾವು.
ಈಗ
ಜಮೀರ್
ನಿಮಗೆ ಯಾವಾಗಲಾದ್ರೂ 2 ಸಾರಿ ಅಧಿಕಾರ ಮಾಡಿದಿರಿ, 2008ರಿಂದ 13, ಆಮೇಲೆ 19ರಿಂದ 23ರವರೆಗೆ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ತಗೊಂಡು ಗೆದ್ದಿದ್ದೀರೇನ್ರಿ ಹೇಳಿ ನೋಡೋಣ. ಯಾವತ್ತಾದ್ರೂ 113 ಸ್ಥಾನ ಗೆದ್ದಿದ್ದೀವಿ ಅಂತ ತೋರಿಸಿ.
ಆಪರೇಷನ್ ಕಮಲ
ಎಲ್ಲ ಖರೀದಿ
ಆಪರೇಷನ್ ಕಮಲ, ಆಪರೇಷನ್ ಕಮಲ
ಖರೀದಿ
ಗ್ಯಾರಂಟಿ.
ಖರೀದಿ ಬಾಂಬೆ ಟೂರ್.
ಯಾವತ್ರಿ 18 ಗೆದ್ದದ್ದು ಯಾವಾಗ ಗೊತ್ತಾ? ಆಪರೇಷನ್ ಕಮಲ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಗ್ಯಾರಂಟಿ ಬಗ್ಗೆ ಅಷ್ಟೇ ವಿಶ್ವಾಸ ಇದ್ದಿದೆ ಆದ್ರೆ ಶಿಗ್ಗಾವಿನಲ್ಲಿ ಅವರ ಸಮುದಾಯದ ಮಧ್ಯೆ ನಮ್ಮ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕು ಬೇಡ, ಓಟ್ ಹಾಕ್ಬೇಕು ಅಂತೇಳಿ ಭಿಕ್ಷೆ ಬಿಡ್ತಾ ಇದ್ರು.
ಅದೇ ಆಯ್ತು, ರಿಪ್ಲೈ ಮುಗಿಲಿ.
ಅಂತ ಪರಿಸ್ಥಿತಿ ಯಾಕೆ ಬಂತಾಗಾದ್ರೆ?
ಆಯ್ತಪ್ಪ,
ರಿಪ್ಲೈ ಆಗ್ಲಿ. ರಾಜ್ಯಕ್ಕೆ ಚುನಾವಣೆ ಆಗ್ತಂದ್ರೆ ಏನಾದ್ರು ಮಾತಾಡ್ತಾರೆ.
ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇದ್ರೆ ಅಂತ ಪರಿಸ್ಥಿತಿ ಯಾಕೆ ಬಂತು?
ಆಯ್ತದೆ.
ಆಯ್ತು, ರಿಪ್ಲೈ ಮುಗಿಲಿ.
ಸ್ವಾಮೀಜಿ ಕೂಡ ಅವ್ರು ಟಾರ್ಗೆಟ್ ಮಾಡಿದಾರೆ ಅವತ್ತಲ್ಲಿ ಹೋಗಿ.
ವಿಪ್ ಅವ್ರೆ, you to control every one.
vote ಒತ್ತಿಸ್ಕೊಳಕ್ ಬರಲ್ವಲ್ಲ, ಓಟ್ ಒತ್ಕೊಳಕ್ ಆಗಲ್ವಲ್ಲ ನಾನೇ.
ನೀವೇ ನಿಂತು ಮಾತಾಡೋದು ಹೇಗೆ? ನಿಮ್ಮ ಜಾತಿ ಕಂಟ್ರೋಲ್ ಮಾಡು.
ಈಗ ನೀವು ವೀರಶೈವ ಲಿಂಗಾಯತರದ ಸಭೆ ಎಲ್ಲ ಮಾಡಿಸಿದ್ರಲ್ಲ, ಯಾಕೆ ಉಳ್ಕೊಳಕ್ಕೆ? ಯತ್ನಾಳ ಪಾಪ
ಸರ್, ನಮ್ಮ ಹತ್ರ ಗ್ಯಾರಂಟಿ ಇಲ್ಲ ಅಲ್ಲ ಸರ್, ಗ್ಯಾರಂಟಿ ನಿಮ್ಮ ಹತ್ರ ಇದ್ದಾರಲ್ಲ ಸರ್.
ಏನ್ ಗ್ಯಾರಂಟಿ ರೇ?
ಆಯ್ತು, ಚರ್ಚೆ ಬೇರೆ.
ಜಾತಿ ಉಪಯೋಗಿಸ್ಕೊಂಡು ನೀವು ಅಧ್ಯಕ್ಷರಾಗಿ ಉಳ್ಕೊಂಡಿದ್ದೀರಿ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದದು ಜಾತಿ ಉಪಯೋಗಿಸ್ಕೊಂಡು. ಸುಮ್ಮನೆ ಯಾಕೆ ಹೇಳ್ತೀರಿ?
ನನ್ನ ಪ್ರಶ್ನೆ ಇರ್ತಕ್ಕ ನಿಮ್ ಗ್ಯಾರಂಟಿ ಬಗ್ಗೆ ಅಷ್ಟು ವಿಶ್ವಾಸ ಇದ್ದಿದ್ರೆ ಶಿಗ್ಗಾವಿನಲ್ಲಿ ಅಂತ ಪರಿಸ್ಥಿತಿ ಯಾಕೆ ಬಂತು?
ಆಯ್ತು, ಚರ್ಚೆ ಬೇರೆ. ಈಗ
ಹೌದೌದು,
ಅದ ಮಾತು ಬರೋದಕ್ಕೆ.
ರಿಪ್ಲೈ ಮುಂದುವರಿಸಿ.
ಎಲ್ಲ ನಮಗೆ ಲಿಂಗಾಯತ ಜನಾಂಗದವರು ಓಟ್ ಕೊಟ್ಟಿದ್ದಾರೆ.
ಎಲ್ಲ ಜಾತಿಯವರು ಓಟ್ ಕೊಟ್ಟಿರೋದ್ರಿಂದಲೇ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು. ಶಿಗ್ಗಾಂವ್ ಅಂತ ಸ್ಥಳದಲ್ಲಿ ಒಬ್ಬ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಪಠಾಣ್ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಗೆಲ್ಲಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರ ಮಗ ಅವ್ರ ಮೇಲೆ ಗೆಲ್ಲಬೇಕಾದ್ರೆ ಎಲ್ಲ ಜನಾಂಗದವರು ಓಟ್ ಕೊಟ್ಟಿದ್ರೆ ಸಾಧ್ಯ ಆಯ್ತಲ್ಲಪ್ಪ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವರು ಆಪರೇಷನ್ ಕಮಲ ಮಾಡಿ ಆಮೇಲೆ ಚುನಾವಣೆ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಿರೋದು. ನಾವು ಆ ತರ ಆಪರೇಷನ್ ಕಮಲ ಮಾಡಿಲ್ಲ, ಆಪರೇಷನ್ ಕಾಂಗ್ರೆಸ್ ಮಾಡಿಲ್ಲ. ನೀವು ಮೂರು ಜನ, ಒಬ್ಬ ಇಬ್ರು ಮಾಜಿ ಮುಖ್ಯಮಂತ್ರಿಗಳು, ಇನ್ನೊಬ್ಬ ಅದೇ ಹೋದ್ ಸಾರಿ ಗೆದ್ದಿದ್ದಂತ ಅಭ್ಯರ್ಥಿ ಧರ್ಮಪತ್ನಿ ಅವರು ಕೊಟ್ಟಿದ್ದದ್ದು, ಅವರು ಗೆದ್ರು, ಮೂರು ಜನ ಗೆದ್ರು ಬೈ ಎಲೆಕ್ಷನ್ ಅಲ್ಲಿ. ನಾವು ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ತಲುಪಿಸದೆ ಹೋಗಿದ್ರೆ ಗೆಲ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಬಡವರು ಓಟ್ ಹಾಕಕ್ಕೆ ಸಾಧ್ಯ ಆಯ್ತಿತ್ತ? ಆಮೇಲೆ ಈ ಯೋಜನೆಗಳಲ್ಲಿ ಮಧ್ಯವರ್ತಿಗಳಿಲ್ಲ, ನೇರವಾಗಿ ಶಕ್ತಿ ಯೋಜನೆಯಲ್ಲಿ ಮಧ್ಯವರ್ತಿಗಳಿಲ್ಲ, ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಮಧ್ಯವರ್ತಿಗಳಿಲ್ಲ.
ಇಲ್ಲ ಅಂದ್ರೆ ಅನುಷ್ಠಾನ ಸಮಿತಿ ಏನಕ್ಕೆ ಮಾಡಿದಿರಿ? ಮಧ್ಯವರ್ತಿಗಳಿಲ್ಲ ಅಂದ್ಮೇಲೆ ಅನುಷ್ಠಾನ ಸಮಿತಿ ಏನಕ್ಕೆ ಮಾಡ್ಕೊಂಡಿದ್ದೀರಿ?
ಸುನಿಲ್, ಪ್ರತಿಯೊಂದಕ್ಕೂ ನೀವು ಪ್ರಶ್ನೆ ಮಾಡಿದ್ರೆ ಆಗ್ತದೆ.
ಅಲ್ಲ, ಅದು ಪರಿಣಾಮಕಾರಿಯಾಗಿ
ಕೂತ್ಕೊಳ್ಳಿ ರಾಮಮೂರ್ತಿ. ಆಯ್ತಪ್ಪ, ನೀವು ಪ್ರತಿಯೊಂದಕ್ಕೆ ಪ್ರಶ್ನೆ ಮಾಡಿದ್ರೆ ಆಗ್ತದ?
ಅನುಷ್ಠಾನ ಆಗಲಿ ಪರಿಣಾಮಕಾರಿಯಾಗಿ ಅಂತ ಮಾಡಿರೋದು. ಆಯ್ತಾ? ಆಮೇಲೆ
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಅಲ್ಲಿ?
ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಲ್ಲ. ಒಟ್ಟು ಇದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಅಪಪ್ರಚಾರ ಮಾಡಿ ಗೆದ್ದಿಲ್ಲ, ಜನರಿಗೆ ಸುಳ್ಳು ಹೇಳಿ ಗೆದ್ದಿಲ್ಲ, ಸುಳ್ಳು ಆಪಾದನೆಗಳು ಮಾಡಿ ಗೆದ್ದಿಲ್ಲ. ಇವರು ಇದನ್ನೆಲ್ಲ ಹೇಳಿದ್ರು ಉಪಚುನಾವಣೆಯಲ್ಲಿ, ಈ ಯೋಜನೆಗಳಿಂದ ರಾಜ್ಯ ಬರದಾಗ್ಬಿಟ್ಟದೆ, ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಏನು ಹೊಡೆದೆ ಡಮ್ ಟಾಮ್ ಟಾಮ್ ಹೊಡೆದೆ. ಆ ಟಾಮ್ ಟಾಮ್ ಹೊಡೆದ್ರು ಕೂಡ ನಿಮ್ಮ ಸುಳ್ಳು ಆಪಾದನೆಗಳನ್ನು, ಸುಳ್ಳು ಅಪಪ್ರಚಾರವನ್ನ ಜನ ನಂಬಲಿಲ್ಲ, ಜನ ನಂಬಲಿಲ್ಲ. ಇದನ್ನ ತಾವು ಅರ್ಥ ಮಾಡ್ಕೋತೀರಿ ಅಂತ ಇನ್ನು ಮುಂದೆ ಆದರೂ ಕೂಡ ಇದನ್ನ ಅರ್ಥ ಮಾಡ್ಕೊಂಡು ಸರಿ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಳ್ತೀನಿ ನಾನು, ವಿಶ್ವಾಸ ಇಟ್ಕೊಳ್ತೀನಿ ನಾನು ಮಾನ್ಯ ಅಧ್ಯಕ್ಷರೇ. ಅದರಿಂದ ನಾವು ಇಲ್ಲಿವರೆಗೆ 76,509 ಕೋಟಿ ರೂಪಾಯಿ ಇಟ್ಟಿದ್ದೀವಿ. ಈ ವರ್ಷ ಅಂದರೆ 24-25ಕ್ಕೆ 24-25ಕ್ಕೆ 52,009 ಕೋಟಿ ರೂಪಾಯಿ ಇಟ್ಟು ಫೆಬ್ರವರಿವರೆಗೆ 41,560 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೇವೆ.